ಇದೊಂದು ಚಿಕ್ಕ ಹಳ್ಳಿ, ಜನರಿಗಾಗಿಯೇ ನಿರ್ಮಾಣವಾಗುತ್ತಿರುವ ಸಮುದಾಯ ಭವನ. ಹೋದ ಚುನಾವಣೆ ಪ್ರಚಾರದಲ್ಲಿ ಬಂದಾಗ ಭರವಸೆ ಕೊಟ್ಟು ಹೋಗಿದ್ರು. ಮತ್ತೆ ಹಳ್ಳಿಗೆ ಭೇಟಿ ನೀಡಿದ ಕೇಂದ್ರ ಸಚಿವರು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಕನ್ವಿ ಹೊನ್ನಾಪುರ ಗ್ರಾಮ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿರವರು ನಿರಂತರವಾಗಿ ಗೆಲ್ಲುತ್ತಾ ಬಂದಿದ್ದಾರೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಚರಿಸಿ ಚುನಾವಣೆ ಗೆಲ್ಲಲು ಪ್ರಚಾರ ನಡೆಸಿ ಸಮುದಾಯ ಭವನ ಕಟ್ಟಲು ಕಡಿಮೆ ಅನುದಾನ ನೀಡಿದರು. ಈ ವಿಷಯದ ಬಗ್ಗೆ ಹಳ್ಳಿ ನಾಡಿನ ಜನರನ್ನ ವಿಚಾರಿಸಿದಾಗ 20 ವರ್ಷದಿಂದ ಚುನಾವಣೆಯನ್ನ ಗೆದ್ದವರು ಇದೇ ಸಮಯದಲ್ಲಿ ಬಂದು ಭರವಸೆ ನೀಡಿ ಹೋಗಿದ್ದಾರೆ. ಮರಳಿ ನಮ್ಮ ಊರಿಗೆ ಬಂದಿಲ್ಲ ನೋಡ್ರಿ ಎಂದು ಧಾರವಾಡ ತಾಲೂಕಿನ ಕನ್ವಿ ಹೊನ್ನಾಪುರದ ಗ್ರಾಮದ ಹಿರಿಯರು ಹೇಳುತ್ತಾರೆ. ಪ್ರಹ್ಲಾದ್ ಜೋಶಿರವರೇ ಕಣ್ತೆರೆದು ನೋಡಿ ನಮ್ಮ ಸಮುದಾಯ ಭವನವನ್ನ ಪೂರ್ಣಗೊಳಿಸಬೇಕೆಂದು ಹೇಳಿದ್ರು. ಟಿಕೆಟ್ ಯಾರಿಗೆ ಸಿಕ್ಕಿದ್ರೇನ್ ಗುರು, ನಮ್ಮ ಊರು ಅಭಿವೃದ್ಧಿ ಮಾಡಿ ನಮ್ಮ ಜನರಿಗೆ ಒಳ್ಳೇದ್ ಮಾಡಿದ್ರೆ ಸಾಕು ಎಂದು ಗ್ರಾಮಸ್ಥರು ಹೇಳಿದ್ರು. ಒಂದು ವೇಳೆ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡದಿದ್ರೆ ಈ ಬಾರಿ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಇದು ಪೂರ್ತಿಗೊಳ್ಳಕ್ಕೆ ಅವ್ರಿಗೆ ಬರ್ದಿಲ್ರಿ. ಒಮ್ಮೆ ಹಣ ಹಾಕಿದ್ರು, ದುಡ್ಡು ಕೊಟ್ಟರು, ಸಮುದಾಯ ಭವನ ಪ್ರಹ್ಲಾದ್ ಜೋಶಿ ಅವ್ರು ಮಾಡಿದರು. ಅದು ಅರ್ಧಕ್ಕೆ ನಿಂತ್ಬಿಡ್ತಿ, ದುಡ್ಡು ಆಗಿ ಹೋಗಿಬಿಡ್ತಿ ಅಂತ ಹೇಳಿದರು. ಅಲ್ಲಿಂದ ಹೊಳ್ಳಿ ಅವ CM Limbanna ಅವ್ರಿಗೆ ಹೇಳಿ ಅಲ್ಲಿಂದ ಒಂದಷ್ಟು ದುಡ್ಡು ತೊಗೊಂಬಂದೀವಿ. ಅವರು ಒಟ್ಟು ಕೊಟ್ಟರು. ಅದಕ್ಕೂ ಅದು ಸಾಲಿಲ್ಲ, ಮುಂದೊಂದೆರಡು ಕಟ್ಟಂದಿ ಮಾಡಿದರು, ಎಲ್ಲ ಅರ್ಧ ಆಗಿ ನಿಂತ್ಬಿಟ್ಟು ಸರ್. ಹೊಳ್ಳಿ ಅಲ್ಲಿಂದ ಯಾರು ಇದನ್ನು ಕೇರ ಮಾಡೋರೇ ಇಲ್ಲ. ಅವರು ಜೋಶಿ ಅವರು ಬಂದೇ ಇಲ್ಲ. ಊರಿಗೆ ಬಂದು ಹಗಲೆಲ್ಲ ಭೇಟಿ ಕೊಡಬೇಕಾಗಿತ್ತು, ಒಮ್ಮೆ ಭೇಟಿ ಕೊಟ್ಟಿಲ್ಲ ಅವರು. ಅದಕ್ಕೆ ಏನಾರು ಮಾಡಿ ನಮ್ಗೆ ಭಾಳ ತೊಂದರೆ ಐತೆ ಸರ್. ಇದು ಒಂದು ಲಗ್ನ ಮುಹೂರ್ತ ಮಾಡೋಕ್ಕೆ ಗುಡಿ ಅಂತೇಳಿ ಸಮುದಾಯ ಭವನ ಚಲೋ ಆಕತಿ ಅಂತೇಳಿ ಮಾಡಿದ್ದೀವಿ ಎಲ್ಲರೂ ಊರನವ್ರು ಕೂಡಿ. ಇದು ಪೂರ್ಣ ಆಗ್ಬೇಕು ಸರ್. ಅದಕ್ಕೆ ಇನ್ನೂ ಅಷ್ಟು ಹಣ ಅವರು ಪ್ರಹ್ಲಾದ್ ಜೋಶಿ ಅವ್ರು ಹಾಕಿ ಇದನ್ನು ಪೂರ್ತಿ ಮಾಡಿಕೊಟ್ರೆ ಭಾಳ ಚಲೋ ಆಕೈತಿ. ಅದಕ್ಕೆ ಏನಾರ ಮಾಡಿ ನಿಮ್ಮ ಮುಖಾಂತರ ಕಡಿಕೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಬರ್ತಾರೆ, ಬಂದರೆ ಹೇಳ್ತೀವಿ, ಇಲ್ಲ ನೀವಾರು ಹೇಳಿ ಅದನ್ನು ಮಾಡಿಸ್ಕೊಡಿ ಸರ್. ಅನುದಾನ ಸರ್ ಐತೆ ನೋಡಪ್ಪ, ಅದ್ರಾಗ
ಎಲ್ಲ ಹೋಗುತ್ತೆ.
ಅಳಿಕೈತೇನ ಸರ್? 3 ಲಕ್ಷ ಅದು 30 ಲಕ್ಷನ ಏನೋ ಐತೆ ಸರ್.
300 ಲಕ್ಷ.
ಜಾಸ್ತಿ ಸರ್ ಹಿಂದಿನ ಇದ್ರಾಗ ಆಗಿದ್ರ ಲಿಂಬಾಣವ್ರು ಕೊಟ್ಟಿದ್ದು ಅಲ್ಲಿ ಬೋರ್ಡ್ನಾಗ ಐತಿ. ಇಲ್ಲಿ ಸರ ಇಲ್ಲ, ಅಳಕೈತಿ ಅದೆಲ್ಲ. ಭಾಳ ದಿವಸ ಆತು ಸರ್, ಒಂದು ಆಗಿರ್ಬೋದು ಒಂದು 7-8 ವರ್ಷ ಆಗಿರ್ಬೇಕು ಸರ್.
ಎಷ್ಟು ವರ್ಷ ಆಗಿರ್ಬೋದು?
ಅಲ್ಲಿಂದ ಎಲ್ಲ ಪೂರ ಪೆಂಡಿಂಗ್ ಹಿಂಗೆ ಉಳ್ದೈತಿ. ಅಟ್ಟ ಅವ್ರು ಲಿಂಬಾಣವ್ರು ಅಷ್ಟು ಹಾಕಿದ್ದು ಅದು ಹರಕಡಿ ಆಯ್ತು. ಈಗ ಮತ್ತೆ ಯಾರನ್ನ ಕೇಳ್ಬೇಕು ಅನ್ನೋದು ನಾವು ವಿಚಾರ ಮಾಡಾಕತ್ತೀವಿ. ಈಗ MP election ಬಂತಲ್ಲ, ಮತ್ತು ಅವ್ರಿಗೆ ಕೇಳ್ಬೇಕು, ಲಿಂಬಣ್ಣವ್ರು ನೀವು ಹಾಕಿರಪ್ಪ, ಇನ್ನಟ್ಟೆ ಹಾಕಿದ್ರೆ ಮುಗಿಸ್ಕೊಡ್ರಿ ಅಂತ ಹೇಳ್ಬೇಕು ಸರ್. ಬಂದಿಲ್ಲ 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 ಸರ್, ಬಂದಿಲ್ಲ. ಅವ್ರಿಗೆ ಬರ್ಮಾಡ್ಬೇಕಂತ ಮಾಡೇವಿ ನಾವು, ಹೇಳ್ಬೇಕಂತ ಮಾಡೇವಿ, ಬಂದೇ ಇಲ್ಲ ಸರ್.
ಒಂದ್ ವೇಳೆ ಈ ಸಮುದಾಯ ಅನುದಾನ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಈ ಮುಂದಿನ ನಿಮ್ಮ ನಿರ್ಧಾರ ಏನು?
ಸರ, ನಮ್ಮ ನಿರ್ಧಾರ ಏನು ರೀ, ಅನುದಾನ ಕೊಟ್ಟರು ಅಷ್ಟೇ ಬಿಟ್ಟರು ಅಷ್ಟೇ ಸರ. ಆದ್ರೆ ಮಾಡೋದು ಮಾಡೋದರೆ, ಆದ್ರೆ ಅನುದಾನ ಕೊಟ್ಟರೆ ಒಳ್ಳೇದಾಕೈತಿ, ಇನ್ನಟ್ಟು ಅವ್ರನ್ನ ಇನ್ನೊಮ್ಮೆ ಆರಿಸ್ತರು ಅಂತೇಳಿ ನಮ್ಮ ಅಭಿಪ್ರಾಯ. ಇದನ್ನು ಮುಗಿಸ್ಕೊಟ್ರೆ ಭಾಳ ಒಳ್ಳೇದಾಕೈತಿ. ಭಾಳ ಅರ್ಕಡೆ ಆಗೈತಿ ರೀ ಇದು. ನೋಡೋರಿಗೆ ರೋಡ್ ನಿಂತಲ್ಲಿ ಗುಡಿ, ಆ ಹೋಗೋರು ಬರೋರಿಗೆ ಒಂದಿಟ್ಟು ತೊಂದರೆ ಆಗೈತೆ ಸರ್. ಏನಪ್ಪ ಇದು ಹಿಂಗೆ ಉಳ್ದೈತೆ ಅಂತೇಳಿ ಮಾತಾಡ್ಕೊತ ಬಸ್ಸಿನಾಗ ಹೋಗೋರು ಮಾತಾಡ್ತಾರೆ. ಸರ್, ಪ್ರಹ್ಲಾದ ಜೋಶಿ ಅವ್ರು ಅನುದಾನ ಕೊಡದವಂದ್ರೆ ಅವರು ಹಾಕಿದ್ದಿದ್ದು. ನಾವು ಅದನ್ನು ಮುಂದಿನ ಇಲೆಕ್ಷನ್ದಾಗ ಅವ್ರಿಗೆ ತಕ್ಕ ಪಾಠ ಕಲಿಸ್ತೇವೆ. ನಮ್ಮ 10 ವರ್ಷದಿಂದ ನಮ್ಮ ಊರಿಗೆ ಬಂದಿಲ್ಲ, ಭೇಟಿನೂ ಕೊಟ್ಟಿಲ್ಲ, ಹೆಂಗೆ ನೋಡಿಲ್ಲ ಅವ್ರು. ಅವ್ರು ಕೊಟ್ಟ ಅನುದಾನದಾಗ ಅರ್ಕಣಿಯಾಗಿ ಉಳ್ದೈತಿದು. ಅವ್ರು ಬರ್ದ ಹೋದ್ರೆ ಮುಂದಿನ ಎಲೆಕ್ಷನ್ಗೆ ಬರ್ತೈತಲ್ಲ, ಈಗ ಅವ್ರು ನಿಂತರೆ ಅವ್ರಿಗೆ ತಕ್ಕ ಪಾಠ ಹೇಳ್ತೇವೆ ನಮ್ಮ ಊರವ್ರೆಲ್ಲ ಕೂಡಿ. ನಾವೇನು ಸ್ವಂತಕ್ಕೊಬ್ಬರಿಗೆ ಅದು ತೊಗೊಳಕತ್ತಿಲ್ಲ. ಸಾರ್ವತ್ರಿಕ ಗುಡಿ ಗುಡಿ ಅಂತೇಳಿ ಸಮುದಾಯ ಭವನ ಅವರೇ ಕೊಟ್ಟಿದ್ದು. ಇದನ್ನು ಪೂರ್ತಿ ಯಾಕೆ ಮಾಡಲಿಲ್ಲ? ಮತ್ತು 10 ವರ್ಷದಿಂದ ನಮ್ಮ ಊರಿಗೆ ಯಾಕೆ ಭೇಟಿ ಕೊಟ್ಟಿಲ್ಲ? ಆದ ಕಾರಣ ಅವ್ರಿಗೆ ಮುಂದಿನ ಇಲೆಕ್ಷನ್ ಈಗ ಬಂತಲ್ಲ, ಅದ್ರ ಅವ್ರಿಗೆ ತಕ್ಕ ಪಾಠ ಹೇಳ್ತೇವೆ. ನಮ್ಮ ಊರವ್ರನ್ನ ಮೀಟಿಂಗ್ ಮಾಡಿ ಹೇಳ್ತೇವೆ. ಸ್ವಂತಪ್ಪ ಕರಿಯಪ್ಪ ಬೆಳ್ಳಿಗಿತ್ತಿ ಅಂತೇಳಿ.
ರೀ.
ನಮ್ಮ ಹೆಸರು ಮಂಜುನಾಥ್ ಕರಿಯಪ್ಪ ಕುರ್ಬಾರ್ ರೀ.
ಹ್ಞೂ ರೀ.
ಜೋಶಿ ಸಾಹೇಬರು 10 ವರ್ಷ ಆತ್ರಿ ನಮ್ಮೂರಿಗೆ ಬಂದಿಲ್ಲ. ಅವ್ರಿಗೆ ಈಗ ಕಲಾಭವನ ಅರಕಳಿ ಮಾಡಿ ಆಗೈತಿ ಇಲ್ಲ ಅಂತ ನೋಡೋಕ್ಕೂ ಬಂದಿಲ್ಲ. ನಾವು ಇಷ್ಟು ದಿನ ಯುವಕರು ಸುಮ್ಮನೆ ಇದ್ದೀವಿ. ಹಿರಿಯರ ಮ್ಯಾಗ ಹಾಕಿ ಹಿರಿಯರಿಗೆ ಅವರು ಇದು ಮಾಡತ್ತಿಲ್ಲ. ಅದಕ್ಕೆ ನಾವು ಯುವಕರು ಮೀಟಿಂಗ್ ಮಾಡ್ಕೊಂಡು ಈಗ ಮುಂದೆ ಚುನಾವಣೆ ಏನೈತಲ್ಲ, ಆ ಚುನಾವಣೆಗೆ ಪಾಠ ನಾವು ಕಲಿಸ್ತೇವೆ ಅವ್ರಿಗೆ.
ಹ್ಞೂ ಹ್ಞೂ.
ಇಷ್ಟು ಹೇಳಿ ಪ್ರಹ್ಲಾದ್ ಜೋಶಿ ಅವರಿಗೆ ನಮಸ್ಕಾರ ಮಾಡ್ತೇವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.